ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ ಶಂಕರ್ನಾಗ್ ಟಿ ವಿ ಶಂಕರ್ನಾಗ್ ಅಂತಂದು ಹೇಳಿ.
ಬದುಕಿದು ಜಟಕ ಬಂಡಿ.
ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಇದೆ, ಏಪ್ರಿಲ್ ಇಪ್ಪತ್ತ್ನಾಲ್ಕನೇ ತಾರೀಕು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಆಶ್ರಯದಡಿಯಲ್ಲಿ ಈ ವರ್ಷವೂ ಸಹ ಸಹ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ಗಾಯನ ಸ್ಪರ್ಧೆ ಇದೆ. ಕನ್ನಡದ ಅಭಿಮಾನಿ ದೇವರುಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟ, ಇದು ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ವತಿಯಿಂದ ನಡೆಸ್ತಾ ಒಂದು ಕಾರ್ಯಕ್ರಮ. ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ಯಾಕೆಂದರೆ ಕಲಾವಿದರು ಮುಂದೆ ಬರಬೇಕು ಅಂದರೆ ಅಭಿಮಾನಿ ದೇವರುಗಳು ಪ್ರೋತ್ಸಾಹ ಕೊಟ್ಟರೆ ಮಾತ್ರ. ಅದು ಅಲ್ಲದೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲು ಅವು ಇವು ಅಂತಂದೇಳಿ ಬಂದು ಕಡಿಮೆ ಆಗ್ತಾಯಿದೆ. ನಿಜಕ್ಕೂ ಹೇಳ್ತೇನೆ, ನೀವು ಕಲೆಯಲ್ಲಿ ಆಸಕ್ತಿ ಇರ್ತಕ್ಕಂಥ ಪ್ರತಿಯೊಬ್ಬ ಕಲಾವಿದರು ಈ ಕಲಾವಿದರಿಗೆ ಪ್ರೋತ್ಸಾಹ ಕೊಡಿ. ನೀವಿನ್ನು ನಿಮಗೆ ಅವಕಾಶಗಳು ಬೇಕಾಗಿದೆ. ಎಷ್ಟೋ ಜನ ಕಲಾವಿದರು ಅಂದರೆ ಗಾಯಕರು ಹಾಡಬೇಕು ಅನ್ನೋ ಒಂದು ಹಂಬಲ ಇರುತ್ತೆ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ಅವಕಾಶ ಇರಲ್ಲ. ಅದಕ್ಕೋಸ್ಕರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಆಶ್ರಯದಡಿಯಲ್ಲಿ ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಸಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಿದೆ. ನಿಮಗೆಲ್ಲ ಗೊತ್ತಾ ಇದೆ, ಯಾಕಂದರೆ ಇವತ್ತು ವೇದಿಕೆಗಳು ಸಿಗ್ತಾ ಇರೋದು ತುಂಬ ಕಷ್ಟ. ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ಇವತ್ತು ಅವಕಾಶ ಸಿಗ್ತಾ ಇದೆ. ಎಷ್ಟೋ ಜನ ಪ್ರತಿಭಾವಂತರು ಇವತ್ತು ಅವಕಾಶಗಳಿಲ್ಲದೆ ವೇದಿಕೆಗಳು ಸಿಗದೆ ಇವತ್ತು ಅವರಲ್ಲಿ ಪ್ರತಿಭೆ ಇದ್ದರೂ ಸಹ ಆ ಪ್ರತಿಭೆನ ಹಾಗೆ ಮೂಲೆಗಿಟ್ಕೊಂಡು ಸುಮ್ಮನಾಗಿದ್ದಾರೆ, ಎಲೆ ಮರ ಕಾಯಂತ ಸುಮ್ಮನೆ ಇದ್ದಾರೆ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷವೂ ಸಹ ಒಂದಲ್ಲ ಒಂದು ರೀತಿ ಕಾರ್ಯಕ್ರಮಗಳು ಹಮ್ಮಿಕೊಳ್ತಲೇ ಇರ್ತೀವಿ. ನಿಮ್ಮಲ್ಲೇ ಆಡಬೇಕು ಅನ್ನೋ ಒಂದು ಛಲ ಇದ್ದರೆ, ಆಡಬೇಕು ಅನ್ನೋ ಒಂದು ಹಂಬಲ ನಿಮ್ಮಲ್ಲಿದ್ದರೆ ನಮ್ಮ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಆಶ್ರಯದಡಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ನೀವು ಬನ್ನಿ, ನಮ್ಮ ಗೆಳೆಯರನ್ನು ಕರ್ತಾನೆ. ಓ ಹೌದು, ಯಾವತ್ತಂತ ಕೇಳ್ತಾ ಇದ್ರ ನಮ್ಮ ಸ್ನೇಹಿತರು ಇನ್ನೊಬ್ಬರು ಬಂದು ಹೇಳ್ತಾ ಇದ್ರ, ಕೇಳಿ. ನೀವು ನಿಮ್ಮ ಹೆಸರನ್ನ ನೋಂದಾಯಿಸ್ಕೋಬೇಕು ಅಂತಂದರೆ ಈ ನಂಬರ್ಗೆ ಕರೆ ಮಾಡಿ ಹೆಸರನ್ನ ನೋಂದಾಯಿಸಿ. Double nine seven two three seven three eight nine seven ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಹೆಸರು, ನೀವು ಯಾವ ಗೀತೆಗಳನ್ನು ಹಾಡ್ತೀರಿ ಅನ್ನೋದನ್ನು ಆ ಒಂದು ಚಿತ್ರದ ಹೆಸರನ್ನ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಅದೇ ಗೀತೆಗಳನ್ನು ನೀವು ಹಾಡಬೇಕಾಗತ್ತೆ. ಯಾವ ಚಿತ್ರದ್ದು ಅಥವಾ ಯಾವ ಜಾನಪದ ಅಥವಾ ಏನು ಭಕ್ತಿಗೀತೆ ಯಾವ್ದು ಹಾಡ್ತೀರಾ ಅನ್ನೋದನ್ನು ನೀವು ಮುಂಚಿತವಾಗಿ ನಮಗೆ ತಿಳಿಸ್ಬೇಕಾಗತ್ತೆ.
ಇದು SHANKARNAG ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR brothers Kannada karaoke orchestra ಹಾಗೂ Guru SHANKARNAG digital photo studio Hiriyur ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಹಿರಿಯೂರು ನಗರದ ನೆಹರು ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಹೆಚ್ಚಿನ ವಿವರಗಳಿಗೆ ನಾನು ಕೊಟ್ಟಿರ್ತಕ್ಕಂಥ ಈ ನಂಬರ್ಗೆ ಕರೆ ಮಾಡಿ ನೀವು ಹೆಚ್ಚಿನ ಈ ಒಂದು ಕಲೆಯಲ್ಲಿ ಭಾಗವಹಿಸಿ ನೀವು ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ಹರ ಅನಾವರಣಗೊಳಿಸ್ರಿ. ಈಗ ಗಾಯನಕ್ಕಿರ್ತಕ್ಕಂಥ ಒಂದು ಇದು ಬೇರೆ ಎಲ್ಲೂ ಇಲ್ಲ. ಅಯ್ಯೋ ಮರಿಬೇಡ್ರಪ್ಪ, ಯಾರಾದರೂ ಆಸಕ್ತರಿದ್ದರೆ ದಯಮಾಡಿ ನಿಮ್ಮ ಹೆಸರುಗಳು ನೋಂದಣ ಮಾಡ್ರಪ್ಪ. ಕಿಲ ಕಿಲ ಎಷ್ಟು thank you, ಬರ್ತೀರಪ್ಪ. ನಮಸ್ಕಾರ. ಪ್ರತಿಯೊಬ್ಬ ಪ್ರತಿಭಾವಂತ ಗಾಯಕರಿಗೆ ಇದೊಂದು ಸುವರ್ಣ ಅವಕಾಶ. ಪ್ರತಿ ವರ್ಷವೂ ಸಹ ನಾವು ನಮ್ಮ ವೇದಿಕೆಯಿಂದ ಗಾಯನ ಸ್ಪರ್ಧೆಯನ್ನು ನಾವು ಏರ್ಪಡಿಸ್ತಾ ಇರ್ತೀವಿ. ಅದು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪ್ರತಿ ವರ್ಷವೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇರ್ತೀವಿ. ಸೊ ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಆಮೇಲೆ ಎಷ್ಟೋ ಜನ ವಯಸ್ಸಾದಂಥವ್ರು ಸಹ ಇವತ್ತು ಅವಕಾಶಗಳಿಲ್ಲದೆ ಹಾಡಬೇಕನ್ನೋ ಒಂದು ಹಂಬಲ ಇದೆ, ಅವ್ರಿಗೆ ಅವಕಾಶಗಳಿಲ್ಲ. ಸೊ ನಾವು ಹಾಗಾಗಿ ಈ ಬಾರಿ ಪ್ರತಿ ಸಾರಿನೂ ಮಾಡ್ತಾಯಿದ್ವಿ, ಈ ಬಾರಿ ಒಂಥರ ವಿಭಿನ್ನವಾಗಿ ಇಟ್ಕೊಂಡಿದ್ವಿ. ಅಂದರೆ ಕರೋಕೆನಲ್ಲಿ ಆಡ್ತಕ್ಕಂಥ ಅಭ್ಯಾಸಗಳಾಗಬೇಕು. ಯಾಕಂದರೆ ಇವತ್ತು ಕರೋಕೆನಲ್ಲಿ ಆಡ್ತಕ್ಕಂಥ ವ್ಯಕ್ತಿಗಳಿಗೆ ಭಾಳ ಅವಕಾಶಗಳು ಸಿಗ್ತಾ ಇದೆ. ಸೊ ಹಾಗಾಗಿ ಕರೋಕೆನಲ್ಲಿ ಆಡ್ತಕ್ಕಂಥ ಗಾಯಕರಿಗೆ ಆದರೆ ಅಭ್ಯಾಸ ಮಾಡ್ಕೋಬೋದು, ಪರವಾಗಿಲ್ಲ. ಅಕಸ್ಮಾತ್ ನಿಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ ಅಂದರೆ ನಮ್ಮಲ್ಲಿ ಬಂದರೂ ಸಹ ನಾವು ಕನ್ನಡದಲ್ಲಿ ನಿಮಗೆ ಕರೋಕೆ, ಕನ್ನಡ ಕರೋಕೆನಲ್ಲಿ ನಿಮಗೆ ಹಾಡಲಿಕ್ಕೆ ಅಭ್ಯಾಸನ ಮಾಡಿಸ್ತೀವಿ. ಈಗ ಶಂಕರಣ್ಣವ್ರು ಬಂದು ಹೇಳ್ತಾರೆ ನಿಮಗೆ, ಅಭಿಮಾನಿಗಳ ಕನ್ನಡಿಗರ ಆರಾಧ್ಯ ದೇವ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ಗಾಯನ ಸ್ಪರ್ಧೆಯನ್ನು ಏರ್ಪಡಿಸಿದೆ. ಆ ಒಂದು ಗಾಯನ ಸ್ಪರ್ಧೆಯಲ್ಲಿ ನಾವೆಲ್ಲರೂ ಬಂದು ಸೇರಿಕೊಂಡು ಅಲ್ಲಿ ಆಡ್ಬೋದು. ನಮಗೆ ಉತ್ತಮವಾದಂಥ ವೇದಿಕೆಯನ್ನು ಕಲ್ಪಿಸ್ಕೊಡ್ತೇವೆ. ಒಳ್ಳೆ ಧ್ವನಿ ವರ್ಗದಲ್ಲಿ ನೀವು ಆಡ್ಬೋದು. ಅಷ್ಟೇ ಅಲ್ಲ ಅಭಿಮಾನಿಗಳ, ಬಂದಂಥ ಪ್ರತಿಯೊಬ್ಬ ಗಾಯಕರಿಗೆ ಪ್ರಶಸ್ತಿ ಪತ್ರವನ್ನು ಕೊಡ್ತವೆ. ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ವಿತರಣೆ ಮಾಡ್ತೇವೆ. ಅಲ್ಲಿ ಲಘು ಉಪಹಾರದ ಒಂದು ವ್ಯವಸ್ಥೆ ಇರುತ್ತೆ. ಯಾರಾದರೂ ಈಗ ತಾನೇ ನೀವು ಈ ಒಂದು ಗಾಯನ ಸ್ಪರ್ಧೆ ಸೇರ್ಕೋಬೇಕು ಅಂದರೆ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಒಳಗಾಗಿ ನೀವು ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೋಬೇಕು. ಇದಕ್ಕೆ ಇದರದ್ದೇ ಆದಂಥ ಒಂದು ಶುಲ್ಕ ಇರುತ್ತೆ. ಆ ಒಂದು ಚಿಕ್ಕ ಒಂದು ಶುಲ್ಕವನ್ನು ಕಟ್ಟಿ ನೀವು ಹೆಸರನ್ನು ನೋಂದಾಯಿಸ್ಕೊಂಡ್ರೆ ಇಪ್ಪತ್ನಾಲ್ಕನೇ ತಾರೀಕು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನೀವು ನಮ್ಮ ವೇದಿಕೆಯಲ್ಲಿ ಹಾಡ್ಬೋದು. ಈ ಒಂದು ವೇದಿಕೆಯಲ್ಲಿ ಹಾಡ್ತಕ್ಕಂಥ ಪ್ರತಿಯೊಬ್ಬ ಗಾಯಕರಿಗೆ ಪ್ರಶಸ್ತಿ ಪತ್ರ, ನೆನಪಿನ ಕಾಣಿಕೆ, ಲಘು ಉಪಹಾರದ ವ್ಯವಸ್ಥೆ ಇರುತ್ತೆ. ಅದಲ್ಲದರ ಜೊತೆ ಜೊತೆಗೆ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಆ ಒಂದು ವಿಡಿಯೋನ ಎಲ್ಲ ನಮ್ಮ SHANKARNAG D S T V ಚಾನಲಲ್ಲೇ upload ಮಾಡ್ತೇವೆ. ಮತ್ತು ನಿಮಗೂ ಸಹ ಆ ಒಂದು ಲಿಂಕನ್ನು ಕಳಿಸ್ಕೊಡ್ತೀವಿ. ದಯಮಾಡಿ ದಯಮಾಡಿ ಈ ಒಂದು ವೇದಿಕೆ ಚೆನ್ನಾಗಿದಾಗಬೇಕಪ್ಪ ಅಂದರೆ ನಿಮ್ಮಂಥ ಹೊಸ ಹೊಸ ಪ್ರತಿಭೆಗಳು ಬರಬೇಕು. ಇದರಲ್ಲಿ ಓ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಯಾವ ರೀತಿ ಗಾಯನ ಅಂತ ನಮಗೆಲ್ಲ ಆಶ್ಚರ್ಯ ಆಗೋದು. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾನೆ, ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನು ಮೆಟ್ಟಬೇಕು. ಈ ಒಂದು ರಾಜ್ಯ ಮಟ್ಟದ ಗಾಯನ ಸ್ಪರ್ಧೆ ಮತ್ತೊಮ್ಮೆ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ ನಿಮಗೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಕನ್ನಡ ಗಾಯನ ಸ್ಪರ್ಧೆ, ರಾಜ್ಯ ಮಟ್ಟದ ಗಾಯನ ಸ್ಪರ್ಧೆ. ಈ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಪ್ರಶಸ್ತಿ ಪತ್ರ ಇರುತ್ತೆ. ಅದರ ಜೊತೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಈ ರೀತಿ ಮೂರು ಬಹುಮಾನಗಳಿರುತ್ತೆ. ಅಷ್ಟೇ ಅಲ್ಲ, ಬರೀ ಚಿತ್ರಗೀತೆಗಳು ಒಂದೇ ಅಲ್ಲ, ಜಾನಪದ ಗೀತೆ, ಚಿತ್ರಗೀತೆಗಳು, ಭಾವಗೀತೆಗಳು, ಭಕ್ತಿಗೀತೆಗಳು, ಯಾವ ಗೀತೆಗಳನ್ನು ಬೇಕಾದ್ರೂ ಆಡ್ಬೋದು. ಆದರೆ ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು. ಈ ಒಂದು ಗಾಯನ ಸ್ಪರ್ಧೆಗೆ ನೀವೆಲ್ಲರೂ ಭಾಗವಹಿಸಿ ಮರಿಬೇಡಿ. ಜೈ ಹಿಂದ್, ಜೈ ಕನ್ನಡ. <laughs> ಬರ್ತಾನೆ.
Seven two three seven three eight nine seven ಈ ನಂಬರ್ಗೆ ಕರೆ ಮಾಡಿ. Double nine seven two three seven three eight nine seven. ಇದು ಹಿರಿಯೂರು ನಗರ, ಚಿತ್ರದುರ್ಗ ಜಿಲ್ಲೆ ಹಿರಿಯೂರಿನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೆ ಬೇಗನೆ ನೀವು ಹೆಸರುಗಳನ್ನು ನೋಂದಾಯಿಸ್ಕೊಳ್ಳಿ. ಜೈ ಹಿಂದ್, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ.